ಇಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ಓ ಟಿ ಟಿಗೆ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತು. ನಾವು ಅನೌನ್ಸ್ ಮಾಡಿ ಏನು ಕಮ್ಮಿ ಮಾಡಬೇಕಾಗಿಲ್ಲ, ಅದು ಓ ಟಿ ಟಿಗೆ ಬರಲೇಬೇಕದು, ಆನ್ಲೈನ್ ಬರಲೇಬೇಕದು. Sir, today this is the happening, please accept it as soon as possible. O T ಟಿಗೆ ಬರಲೇಬೇಕು. ಹಾಗಂತ ಇವತ್ತು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗಲಿಂದ ಓ ಟಿ ಟಿ ಅವರು ತೊಗೊತಾ ಇಲ್ಲ. ಆ್ಯಂಡ್ ಓ ಟಿ ಟಿ ಅವ್ರು ಪರ್ಚೇಸಿಂಗೇ ಸ್ಟಾಪ್ ಮಾಡಿದ್ದಾರೆ ಎಷ್ಟೋ ಕಡೆ. ಆ್ಯಂಡ್ ಅಗೇನ್ ಮನೆಯಲ್ಲಿ ನಿಮಗೆ ದೇವ್ರ ಕೋಣೆ ಇದೆ ಅಂತ ಮಾತ್ರ ನೀವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀರಾ ತಾನೆ, ಅದು ಪ್ರಪಂಚಕ್ಕೆ ಗೊತ್ತಿದೆ. ಈ ಓ ಟಿ ಟಿ ಅಂದಮೇಲೆ ಅದು ಬಂದೇ ಬರುತ್ತೆ, ಅದಿರುತ್ತೆ. ಬಟ್ ಈ ಮಧ್ಯದಲ್ಲೂ ಥಿಯೇಟ್ರಿಕಲ್ ಅಂತ ಏನಿದೆ, that is a different experience. ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಯಾರೂ ರೆಡಿ ಇಲ್ಲ. ಈಗ ನೀವೇ ಆಗಲಿ ನಾವೇ ಆಗಲಿ ಎಷ್ಟೋ ಸಿನಿಮಾಗಳಿಗೆ ಹೋಗೇ ಹೋಗ್ತೀವಿ ಥಿಯೇಟ್ರಿಗೆ, ಬಟ್ ನಿಮ್ಮನ್ನು ಥಿಯೇಟ್ರ್ ತನಕ ಸೆಳೆಯುವಂಥದ್ದು ಏನು ಮಾಡಿದಾರ ಸಿನಿಮಾದವರು ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅದು ಹೊಸ ಪಿಕ್ಚರ್ ಆಗಿರ್ಬೋದು ಸರ್, ದೊಡ್ಡದೇ ಆಗಿರಬೇಕಾಗಿಲ್ಲ. ಎಷ್ಟೋ ಹೊಸಬ್ರು ಪಿಕ್ಚರ್ಗೆ ಇರೋ ಕ್ರೌಡ್ ದೊಡ್ಡ ಪಿಕ್ಚರ್ಗೆ ಬಂದಿರಲ್ಲ ಎಷ್ಟೋ ಸಲ. So I think it is all about the marketing, how you are attracting the crowd. ಅವ್ರನ್ನ ಯಾಕೆ ಇಲ್ಲ ಬಿಟ್ಟು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. So it is a perpetual competition. I think we have to survive bit in that. ಅದನ್ನು ನಾವು ಎಸ್ಕೇಪ್ ಮೋಡೇ ಇಲ್ಲ ಅದರಲ್ಲಿ. And just because you are a big film, that doesn't mean you are excused. You have to do what you have to do, maybe in a bigger way. ಇಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ಓ ಟಿ ಟಿಗೆ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತು. ನಾವು ಅನೌನ್ಸ್ ಮಾಡಿ ಏನು ಕಮ್ಮಿ ಮಾಡಬೇಕಾಗಿಲ್ಲ, ಅದು ಓ ಟಿ ಟಿಗೆ ಬರಲೇಬೇಕದು, ಆನ್ಲೈನ್ ಬರಲೇಬೇಕದು. Sir, today this is the happening, please accept it as soon as possible. O T ಟಿಗೆ ಬರಲೇಬೇಕು. ಹಾಗಂತ ಇವತ್ತು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗಲಿಂದ ಓ ಟಿ ಟಿ ಅವರು ತೊಗೊತಾ ಇಲ್ಲ. ಆ್ಯಂಡ್ ಓ ಟಿ ಟಿ ಅವ್ರು ಪರ್ಚೇಸಿಂಗೇ ಸ್ಟಾಪ್ ಮಾಡಿದ್ದಾರೆ ಎಷ್ಟೋ ಕಡೆ. ಆ್ಯಂಡ್ ಅಗೇನ್ ಮನೆಯಲ್ಲಿ ನಿಮಗೆ ದೇವ್ರ ಕೋಣೆ ಇದೆ ಅಂತ ಮಾತ್ರ ನೀವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀರಾ ತಾನೆ, ಅದು ಪ್ರಪಂಚಕ್ಕೆ ಗೊತ್ತಿದೆ. ಈ ಓ ಟಿ ಟಿ ಅಂದಮೇಲೆ ಅದು ಬಂದೇ ಬರುತ್ತೆ, ಅದಿರುತ್ತೆ. ಬಟ್ ಈ ಮಧ್ಯದಲ್ಲೂ ಥಿಯೇಟ್ರಿಕಲ್ ಅಂತ ಏನಿದೆ, that is a different experience. ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಯಾರೂ ರೆಡಿ ಇಲ್ಲ. ಈಗ ನೀವೇ ಆಗಲಿ ನಾವೇ ಆಗಲಿ ಎಷ್ಟೋ ಸಿನಿಮಾಗಳಿಗೆ ಹೋಗೇ ಹೋಗ್ತೀವಿ ಥಿಯೇಟ್ರಿಗೆ, ಬಟ್ ನಿಮ್ಮನ್ನು ಥಿಯೇಟ್ರ್ ತನಕ ಸೆಳೆಯುವಂಥದ್ದು ಏನು ಮಾಡಿದಾರ ಸಿನಿಮಾದವರು ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅದು ಹೊಸ ಪಿಕ್ಚರ್ ಆಗಿರ್ಬೋದು ಸರ್, ದೊಡ್ಡದೇ ಆಗಿರಬೇಕಾಗಿಲ್ಲ. ಎಷ್ಟೋ ಹೊಸಬ್ರು ಪಿಕ್ಚರ್ಗೆ ಇರೋ ಕ್ರೌಡ್ ದೊಡ್ಡ ಪಿಕ್ಚರ್ಗೆ ಬಂದಿರಲ್ಲ ಎಷ್ಟೋ ಸಲ. So I think it is all about the marketing, how you are attracting the crowd. ಅವ್ರನ್ನ ಯಾಕೆ ಇಲ್ಲ ಬಿಟ್ಟು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. So it is a perpetual competition. I think we have to survive bit in that. ಅದನ್ನು ನಾವು ಎಸ್ಕೇಪ್ ಮೋಡೇ ಇಲ್ಲ ಅದರಲ್ಲಿ. And just because you are a big film, that doesn't mean you are excused. You have to do what you have to do, maybe in a bigger way.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.